ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. micro finance ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತೆ ಇದು ನನ್ನದು ನಾಲ್ಕನೇ ವಿಡಿಯೋ. ನನ್ನ ಈ ಹಿಂದಿನ ವಿಡಿಯೋಗಳಿಗೆ ತಾವೆಲ್ಲ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರೋ ಅದೆಲ್ಲದಕ್ಕೂ ಕೂಡ ನಾನು ಉತ್ತರ ಕೊಡುವಂಥ ಪ್ರಯತ್ನವನ್ನು ಅಂತೂ ಮಾಡ್ತಾ ಇದ್ದೀನಿ. ನೀವು ನನ್ನ ಯಾವುದೇ ವಿಡಿಯೋನ ಮಿಸ್ ಆಗಬಾರ್ದು ಅಂತಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿದಿನ ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತೆ, ಈ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಡಿಯೋನ ಮಾಡ್ತಾ ಇರ್ತೀನಿ. ತಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಮತ್ತೊಮ್ಮೆ ಕೇಳುತ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಕೆಲವೊಂದಷ್ಟು ಜನ ಈ ಹಿಂದಿನ ವಿಡಿಯೋಗೆ ಪ್ರಶ್ನೆಗಳನ್ನು ಕೇಳಿದ್ರಿ. ಅವು ಯಾವುವು ಅಂತ ನೋಡೋದಾದರೆ, ಆರ್ ಬಿ ಐನ ಬಡ್ಡಿ ದರ ಎಷ್ಟು ಅನ್ನೋ ಪ್ರಶ್ನೆಯನ್ನು ಕೇಳಿದ್ರಿ. ಅದರ ಜೊತೆಗೆ ಮೈಕ್ರೋ ಫೈನಾನ್ಸ್ನ ಬಡ್ಡಿ ದರ ಎಷ್ಟಿದೆ ಅಂತೇಳಿ ಕೇಳಿದ್ರಿ. ಅದರ ಜೊತೆಗೆ ನಿಮಗೆ ಸುಗ್ರೀವಾಜ್ಞೆಯ ಒಂದು ಕಾಪಿಯನ್ನು ನಮಗೆ ಹಾಕಿ ಅಂತ ಕೇಳಿದ್ರಿ. ಅದರ ಜೊತೆಗೆ micro finance ಅವ್ರು ನಿಮ್ಮ ಮನೆ ಹತ್ರ ಬಂದರೆ ನಾವು ಏನು ಮಾಡಬೇಕು ಅನ್ನೋ ಪ್ರಶ್ನೆನೂ ಕೂಡ ಕೇಳಿದ್ರಿ. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರ ಕೊಡುವಂಥ ಪ್ರಶ್ನೆ ಈ ವಿಡಿಯೋದಲ್ಲಿ ಮಾಡ್ತೀನಿ. ಮೊದಲಿಗೆ ಆರ್ ಬಿ ಐನ ಬಡ್ಡಿ ದರ ಎಷ್ಟು ಅಂತೇಳಿ ಕೇಳಿದ್ದಕ್ಕೆ ನಾವೀಗ ನೋಡೋದಾದರೆ, ಆರ್ ಬಿ ಐ ಯಾವುದೇ ಮೈಕ್ರೋ ಫೈನಾನ್ಸ್ಗೆ ಇಷ್ಟೇ ಬಡ್ಡಿ ದರ ಅಂತೇಳಿ ನಿಗದಿ ಮಾಡಿಲ್ಲ. ಆದರೆ ಅದು ಕೆಲವೊಂದಷ್ಟು ಷರತ್ತುಗಳನ್ನು ಇಟ್ಕೊಂಡು ಮೈಕ್ರೋ ಫೈನಾನ್ಸ್ಗೆ ಲೈಸೆನ್ಸನ್ನು ಕೊಟ್ಟಿದೆ. ಏನು ಆ ಷರತ್ತುಗಳು ಅಂತಂದರೆ, ಯಾವ ವ್ಯಕ್ತಿ ಮೂರು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾನೋ ಆ ವ್ಯಕ್ತಿಗೆ ನೀವು ಸಾಲವನ್ನು ಕೊಡಬಹುದು. ಜೊತೆಗೆ ಅವರು ಸಂಪಾದನೆ ಮಾಡೋದರಲ್ಲಿ ಅರ್ಧಕ್ಕೆ ಎಷ್ಟು ಸಂಬಳ ಬರುತ್ತೋ ಅದರಲ್ಲಿ ಅರ್ಧದಷ್ಟೇ ಅಷ್ಟೇ ನೀವು ಕಂತನ್ನು ಕಟ್ಸ್ಕೋಬೇಕು. ಅದರ ಜೊತೆಗೆ ನೀವು ಜನರಿಗೆ ಹೆಚ್ಚಿನ ಕಿರುಕುಳನ ಕೊಡದೆ, ತೊಂದರೆ ಕೊಡದೆ ಅವರಿಗೆ ನೀವು ಸಾಲವನ್ನು ಕೊಟ್ಟು ಮತ್ತೆ ಮರುಪಾವತಿ ಮಾಡ್ಕೊಳ್ಬೇಕು ಅನ್ನೋ ಆದೇಶದ ಮೇರೆಗೆ ನಿರ್ಬಂಧವನ್ನು ಕೊಟ್ಟು ಇವತ್ತು ಆರ್ ಬಿ ಐ ಮೈಕ್ರೋ ಫೈನಾನ್ಸ್ಗಳಿಗೆ ಲೈಸೆನ್ಸನ್ನು ಕೊಡ್ತಾ ಇದೆ. ಅದರ ಜೊತೆಗೆ ಮೈಕ್ರೋ ಫೈನಾನ್ಸ್ನ ಬಡ್ಡಿ ದರ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಮೈಕ್ರೋ ಫೈನಾನ್ಸ್ಗೆ ಬಡ್ಡಿ ದರ ಎಷ್ಟು ಅಂತ ಯಾವುದೇ ಸರ್ಕಾರಗಳಾಗಲಿ ಆರ್ ಬಿ ಐ ನಿಗದಿ ಮಾಡಿಲ್ಲ. ಆದರೆ ಮೈಕ್ರೋ ಫೈನಾನ್ಸ್ಗಳಿಗೆ ಎಷ್ಟು ಬಡ್ಡಿ ಆಗಬೇಕು ಅನ್ನೋದಂತ ಒಂದು ರೂಲ್ಸ್ ಇದೆ. ಅದು ಏನಂತಂದರೆ, ಅವರು ನಮಗೆ ಕೊಡುವಂಥ ಸಾಲದ ಬಡ್ಡಿಗೆ ಒಂದಷ್ಟು ಅವರು ಏನು ಬಡ್ಡಿ ಹಾಕಬಹುದು. ಜೊತೆಗೆ ಆ ಇನ್ಸೂರೆನ್ಸ್ಗೆ ಅಂತೇಳಿ ಒಂದಷ್ಟು ನಮಗೆ ಅವರು ಬಡ್ಡಿ ಹಾಕ್ಬೋದು. ಮತ್ತು ನಮಗೆ ಸಾಲ ಕೊಡ್ತಾರಲ್ಲ ಮೊತ್ತ, ಅದಕ್ಕಂತೇಳಿ ಒಂದಷ್ಟು ಬಡ್ಡಿ ಹಾಕ್ಬೋದು. ಆದರೆ ಈ ಬಡ್ಡಿ ದರ ಹೆಂಗಿರ್ಬೇಕಂತಂದರೆ, ಸಾಲ ತಗೊಂಡಂಥವನು ಅವನು ಮರುಪಾವತಿ ಮಾಡುವಷ್ಟು ಸುಲಭವಾಗಿರುವಷ್ಟು ಬಡ್ಡಿಯನ್ನು ಮಾತ್ರ ನೀವು ಹಾಕಬೇಕು ಅನ್ನುವಂಥದ್ದು ಆರ್ ಬಿ ಐ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಸ್ಪಷ್ಟವಾಗಿ ಹೇಳಿದೆ. ಆದರೆ ಇದನ್ನೆಲ್ಲ ಮೈಕ್ರೋ ಫೈನಾನ್ಸ್ಗಳು ಉಲ್ಲಂಘನೆ ಮಾಡಿ ಅವ್ರಿಗೆ ಇಷ್ಟಾನುಸಾರ ಅವರು ಬಡ್ಡಿಗಳನ್ನು ಹಾಕ್ತಾ ಇದ್ದಾರೆ. ಇದು ಕೂಡ ಅವರು ಆರ್ ಬಿ ಐನ ಆದೇಶವನ್ನು ಉಲ್ಲಂಘನೆ ಮಾಡ್ದಂಗೆ ಆಗ್ತದೆ. ಇದ್ಯಾವುದು ಕೂಡ ಆರ್ ಬಿ ಐ ಗಮನಕ್ಕೆ ಹೋಗಿರೋದ್ರಿಂದ ಇಷ್ಟು ದಿನ ಇವರ ಆಟಗಳೆಲ್ಲ ನಡೆದಿತ್ತು. ಈಗ ಕರ್ನಾಟಕದಲ್ಲಿ ಸುಗ್ರೀವಾಜ್ಞೆ ಜಾರಿ ಆದ ಮೇಲಂತೂ ತುಂಬ ಜನರಲ್ಲಿ ಅವೇರ್ನೆಸ್ ಬಂದಿದೆ. ತುಂಬ ಜನಗಳಿಗೆ ಅದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಮನೆ ಬ ನಿಮ್ಮ ಮನೆ ಬಳಿ ಬಂದು ಅವ್ರು ನೀವು ಕಂತನ್ನು ಕಟ್ಟಿ ಅಂತಂದರೆ ಅವ್ರ ಬಳಿ ನೀವು ಒಂದೇ ಒಂದು ದಾಖಲೆನ ಕೇಳಿ. ಆ ದಾಖಲೆ ಏನು ಅನ್ನೋದನ್ನು ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಆ ದಾಖಲೆ ನೀವು ಕೇಳಿದ್ರೆ ಅವರು ಬಹುಶಃ ನಿಮ್ಮನ್ನು ದುಡ್ಡು ಕೂಡ ಕೇಳಲ್ಲ. ಯಾಕೆಂತಂದರೆ ಅಂಥದ್ದೊಂದು ವಿಷಯವನ್ನು ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಅದಾದಮೇಲೆ ಇನ್ನೊಂದು ವಿಷಯ, ಇಲ್ಲಿ micro finance ಸಾಲ ವಸೂಲಿಗೆ ಯಾರೆಲ್ಲ ಬಂದು ಕಿರುಕುಳ ಕೊಡ್ತಾರೋ ಅವರೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ರಿ. ಅವರು ಇಷ್ಟೇ, ನಾನು ಹಿಂದೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಯಾರು ನಿಮ್ಮನ್ನು ಬಂದು ಬಡ್ಡಿ ಕೇಳಿ ನಿಮ್ಮ ಹತ್ರ ವಸೂಲಿಗೆ ಕೇಳ್ತಾರೋ, ಸಾಲ ಮರುಪಾವತಿಗೆ ಕೇಳ್ತಾರೋ ಅವರಿಗೆ ನೀವು ಇದ್ದರೆ ಕಟ್ಟಿ, ಇಲ್ಲ ಅಂತಂದರೆ ಸಮಯನ ಕೇಳಿ. ಇಲ್ಲ ನೀವು ಕಟ್ಟೋವರೆಗೂ ಹೋಗಲ್ಲ, ನಿಮ್ಮ ಮನೆ ಹತ್ರನೇ ಕೂತ್ಕೊಂತೀವಿ, ನೀವು ಒಡವೆಗಳು ಅಡ ಇಟ್ಕೊಂಡು ಬನ್ನಿ, ಇಲ್ಲ ನೀವು ಬೇರೆ ಹತ್ರ ಸಾಲ ತಂದು ಕೊಡಿ, ಇಲ್ಲ ನಿಮ್ಮ ಮೊಬೈಲ್ ಅಡ ಇಟ್ಕೊಡಿ, ಇಲ್ಲಾಂದ್ರೆ ನಿಮ್ಮ ಹತ್ರ ಇರೋಂಥ ವಸ್ತುಗಳನ್ನು ಕಿತ್ಕೊಂಡು ಹೋಗೋಂಥ ಪ್ರಯತ್ನ ಏನಾದರೂ ಮಾಡಿದ್ರೆ ನೀವು ತಕ್ಷಣ ಮಾಡಬೇಕಾಗಿದ್ದು ಒಂದು, ನೀವೇನು ಮಾಡಬೇಕಂದ್ರೆ ನಿಮ್ಮ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ನೀವು ಫೋನನ್ನು ಮಾಡುವಂಥದ್ದು. ಇಲ್ಲ ಅಂತಂದರೆ ಈ ಪೆಟ್ರೋಲ್ ಗಾಡಿಗಳು ಓಡಾಡ್ತಾ ಇರುತ್ತೆ, ಒನ್ ಒನ್ ಟೂಗೆ ನೀವು ಕಾಲ್ ಮಾಡಿ ಹಿಂಗೆ ನಮ್ಮ ಮನೆ ಮುಂದೆ ಮುಂದೆ ಕೂತ್ಕೊಂಡು ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತೇಳಿ ನೀವು ದೂರು ಕೊಟ್ಟ ತಕ್ಷಣ ಕ್ರಮ ತಗೊಂತಾರೆ. ಯಾಕೆಂತಂದರೆ ಇವತ್ತು ರಾಜ್ಯ ಸರ್ಕಾರ ಎಲ್ಲ ಡಿ ಸಿಗಳಿಗೆ ಮತ್ತು ಎಸ್ ಪಿಗಳಿಗೆ ಆದೇಶ ಮಾಡಿದ ಮೇಲೆ ಒಂದೊಂದು ಜಿಲ್ಲೆಯಲ್ಲೇ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿಗಳು ಎಲ್ಲ micro finance ಸಂಬಂಧಪಟ್ಟಂಥವರನ್ನೆಲ್ಲ ಕರೆಸಿ ಅವರು ಸಭೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನನವರೆಗೂ ದೂರು ಬಂತಂದ್ರೆ ನಾನು ಕ್ರಮ ತಗೊಂತೀನಿ ಅಂತ ಈ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ನೀವು ದೂರು ಕೊಟ್ಟು ಅವ್ರು ನಿಮಗೆ ಕಿರುಕುಳ ಕೊಟ್ಟಂಗೆ ಸಾಬೀತಾದರೆ ಅವ್ರಿಗೆ ಹತ್ತು ವರ್ಷ ಜೈಲು, ಐದು ಲಕ್ಷ ದಂಡ ವಿಧಿಸುವಂತ ಕಾನೂನಿಗೆ ಜಾರಿಯಾಗಿದೆ. ಹಾಗಾಗಿ ನೀವು ಎದುರುಕೊಳ್ಳುವ ಹಾಗಿಲ್ಲ, ಅವ್ರಿಗೆ ಎದುರಿಸುವಂತ ಕಾರ್ಯ ಈಗ ಸುಗ್ರೀವಾಜ್ಞೆಯಿಂದ ಬಂದಿದೆ ಅಂದರೆ ತಪ್ಪಾಗಲಾರದು. ಅದರ ಜೊತೆಗೆ ನಿಮಗೆ ಯಾರು ದಾಖಲೆಗಳೆಲ್ಲ ಕೇಳಿದ್ರಲ್ಲ ಅವ್ರಿಗೂ ಕೂಡ ಈ ನಾನು ವಿಡಿಯೋ ಕೊನೆಯಲ್ಲಿ ಒಂದು ನಂಬರನ್ನು ಕೊಡ್ತೀನಿ. ಆ ನಂಬರ್ಗೆ ನೀವು ಹಾಯ್ ಅಂತ ಹಾಕಿದ್ರೆ ವಾಟ್ಸಪ್ ಮುಖಾಂತರ ನಾನು ಪಿ ಡಿ ಎಫ್ ಮುಖಾಂತರ ನಿಮಗೆ ಆರ್ ಬಿ ಐನ ಒಂದು ಏನು ರೂಲ್ಸ್ ಅಂಡ್ ಆ ರೂಲ್ಸ್ ಬಗ್ಗೆ ಕೇಳಿದ್ರಲ್ಲ ಅದನ್ನು ಹಾಕ್ತೀನಿ. ಅದರ ಜೊತೆಗೆ ಈ ಸುಗ್ರೀವಾಜ್ಞೆಯ ಪ್ರತಿಯನ್ನು ಕೂಡ ಕೇಳಿದ್ರು ಒಂದಷ್ಟು ಜನ, ಆದೇಶದ ಪ್ರತಿ ನಮಗೆ ಪಿ ಡಿ ಎಫ್ ಕೊಡಿ ಅಂತೇಳಿ. ನೀವು ಆ ನಂಬರ್ಗೆ ಒಂದು ಹಾಯನ್ನು ಅಂತ ಹಾಕಿ, ಆ ನೀವು ಹಾಕಿದ ತಕ್ಷಣ ನಾನು ಪಿ ಡಿ ಎಫ್ ಅನ್ನು ನಿಮಗೆ ಕೊಡ್ತೀನಿ. ಅವರಿಗೆ ಈ ಆದೇಶದ ಪ್ರತಿಯನ್ನು ಅವರಿಗೆ ಯಾರು ಸಾಲಗಾರರು ನಿಮ್ಮ ಮನೆಯವರಿಗೆ ಒಂದು ಕಿರುಕುಳ ಕೊಡ್ತಾರೋ ಅವ್ರಿಗೆ ತೋರ್ಸಕ್ಕೆ ಅವಕಾಶ ಆಗ್ತದೆ. ಅದರ ಜೊತೆಗೆ ಆರ್ ಬಿ ಐ ಹೇಳಿರುವಂಥ ರೂಲ್ಸನ್ನು ಈ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿ ಉಲ್ಲಂಘನೆ ಮಾಡ್ತಾರೆ ಅನ್ನೋದನ್ನು ನೋಡೋದಾದರೆ, ಅವರು ಮನ ಬಂದಂತೆ ಬಡ್ಡಿಯನ್ನ ವಿಧಿಸುವಂತಿಲ್ಲ ಅನ್ನುವಂಥದ್ದು ಆರ್ ಬಿ ಐ ಸ್ಪಷ್ಟವಾಗಿ ಹೇಳಿದೆ. ಆದರೆ ಇವರು ಆರ್ ಬಿ ಐ ಹತ್ರ ಒಂದು ರೀತಿಯ ಅವರು ಮನವಿಯನ್ನ ಕೊಟ್ಟಿರ್ತಾರೆ, ಆದರೆ ಇಲ್ಲಿ ನಮಗೆ ಇಷ್ಟ ಬಂದಂತೆ ಬಡ್ಡಿಯನ್ನು ವಸೂಲಿ ಮಾಡುವಂಥ ಕೆಲಸ ಅವರು ಮಾಡ್ತಾರೆ. ಅದರ ಜೊತೆಗೆ ಅವಧಿಗೂ ಮುನ್ನ ನಾವು ಸಾಲ ಏನಾದರೂ ಮರುಪಾವತಿ ಮಾಡಿದರೆ ಅವರು ಉಳಿದ ಕಂತುಗಳಿಗೆ ನಮಗೆ ಬಡ್ಡಿ ಹಾಕಬಾರದು, ಆವತ್ತಿಗಷ್ಟೇ ಅವರು ವಸೂಲಿ ಮಾಡ್ಕೋಬೇಕು. ಆದ್ರೆ ಅವ್ರೇನು ಮಾಡ್ತಾರೆ, ಇಡೀ ಟೋಟಲ್ ಹಣಕ್ಕೂ ಕೂಡ ಎಲ್ಲಾ ಕಂತುಗಳಿಗೂ ಸರಿ ಬಡ್ಡಿ ಹಾಕಿ ವಸೂಲಿ ಮಾಡ್ತಾರೆ. ಇದು ಕೂಡ ಅವರು ಆರ್ ಬಿ ಐ ಆದೇಶನ ಉಲ್ಲಂಘನೆ ಮಾಡ್ತಾರೆ. ಅದರ ಜೊತೆಗೆ ಕಂತು ಪಾವತಿ ವಿಳಂಬವಾದರೆ ದಂಡ ವಿಧಿಸಬಹುದು, ಆದರೆ ಅದು ಆ ಕಂತಿಗೆ ಮಾತ್ರ ಬಡ್ಡಿ ವಿಧಿಸಬಹುದು ಹೊರತು ಅವ್ರೇನು ಮಾಡ್ತಾರೆ, ಎಲ್ಲಾ ಕಂತುಗಳಿಗೂ ಸೇರಿ ಬಡ್ಡಿ ವಿಧಿಸುವಂತ ಕೆಲಸವನ್ನ ಮಾಡ್ತಾರೆ. ಇದು ಕೂಡ ಆರ್ ಬಿ ಐ ಆರ್ ಬಿ ಐನ ಆದೇಶ ಉಲ್ಲಂಘನೆ ಮಾಡೋಕ್ಕಾಗ್ತದೆ. ಅದರ ಜೊತೆಗೆ ಆರ್ ಬಿ ಐ ಮತ್ತೊಂದು ಒಪ್ಪಂದವನ್ನು ಮಾಡಿಕೊಂಡಿದೆ.
ಸಾಲದ ಒಪ್ಪಂದಗಳು ಮಾಡಬೇಕಾದ್ರೆ ಅದು ಸರಳ ಭಾಷೆಯಲ್ಲಿರಬೇಕು. ಅವರು ಯಾವ ಭಾಷಿಕರಾಗಿರ್ತಾರೋ ಆ ಭಾಷೆಯಲ್ಲೇ ಅವರು ನಮ್ಮ ಹತ್ರ ಅಗ್ರಿಮೆಂಟ್ ಮಾಡಿಸ್ಕೊಂತಾರಲ್ಲ, ಆ ಭಾಷೆಯಲ್ಲಿರಬೇಕು, ಅವರು ಓದೋ ರೀತಿಯದಿರಬೇಕು. ಜೊತೆಗೆ ಎಲ್ಲಂದರಲ್ಲಿ ಸಹಿ ಮಾಡಿಸ್ಕೋಬಾರ್ದು ಅನ್ನೋ ಒಂದು ಆದೇಶವನ್ನು ಕೂಡ ಆರ್ ಬಿ ಐ ಹೇಳಿದೆ. ಆದರೆ ಈ micro finance ಕಂಪನಿಗಳು ಅದನ್ನು ಯಾವುದನ್ನು ಅವರು ಸರಿಯಾಗಿ ಫಾಲೋ ಮಾಡ್ತಾ ಇಲ್ಲ. ಅದಕ್ಕಾಗಿ ಆರ್ ಬಿ ಐ ಇಷ್ಟು ಹೇಳಿದ ಮೇಲೂ ಕೂಡ ಒಂದಷ್ಟು ಮೈಕ್ರೋ ಫೈನಾನ್ಸ್ಗಳು ಅವ್ರ ಇಷ್ಟ ಬಂದಂಗೆ ಬಡ್ಡಿಯನ್ನು ಹಾಕಿ ಜನರಿಂದ ವಸೂಲಿ ಮಾಡ್ತಿದ್ದಾರೆ ಅಂತೇಳಿ ದೂರುಗಳು ಹೆಚ್ಚಾಗಿದ್ದರಿಂದ ಆರ್ ಬಿ ಐ ಏನ್ ಮಾಡಿದೆ, ಅಂತ ಕೆಲವೊಂದು ಮೈಕ್ರೋ ಫೈನಾನ್ಸ್ಗಳ ಮೇಲೆ ನಿರ್ಬಂಧವನ್ನು ವಿಧಿಸಿದೆ. ಅಂತಂದ್ರೆ ನೀವು ಯಾವುದೇ ಕಾರಣಕ್ಕೂ ಜನರಿಗೆ ಸಾಲ ಕೊಡಬಾರದು, ನಿಮ್ಮನ್ನ ಬ್ಯಾನ್ ಮಾಡ್ತಿದೀವಿ ಅಂತೇಳಿ ಆರ್ ಬಿ ಐ ಮಾಡಿದೆ. ಇಂಥ ಕೆಲಸಗಳು ಆದರೂ ಕೂಡ ಮೈಕ್ರೋ ಫೈನಾನ್ಸ್ಗಳಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಇವತ್ತು ಕರ್ನಾಟಕದಲ್ಲಿ ಸುಗ್ರೀವಾಜ್ಞೆ ಜಾರಿಯಾಗಿದ್ದರೂ ಕೂಡ ಜಿಲ್ಲಾಧಿಕಾರಿಗಳು, ಎಸ್ ಪಿಗಳು ಮತ್ತೆ ಮತ್ತೆ ನಿಮಗೆ ಏನು ಕರೆದು ನೀವು ಯಾವುದೇ ಕಾರಣಕ್ಕೂ ಕಿರುಕುಳ ಕೊಡಬಾರ್ದು, ಅವ್ರ ಹತ್ರ ಕಟ್ಟಿದ್ರೆ ಕಟ್ಸ್ಕೊಳ್ಳಿ, ಇಲ್ಲಾಂದ್ರೆ ಸಮಯಾವಕಾಶ ಕೊಡಿ ಅಂತ ಹೇಳ್ತಾ ಇದ್ರು ಕೂಡ ಇವರು ಮತ್ತೆ ಮತ್ತೆ ಕಿರುಕುಳ ಕೊಟ್ಟು ಜನರಿಗೆ ತೊಂದರೆ ಮಾಡ್ತಾ ಇದಾರೆ. ಇದಕ್ಕಾಗಿ ಜನರು ಏನ್ ಮಾಡ್ಬೇಕಂತಂದ್ರೆ, ನಿಮ್ಮ ಮನೆ ಹತ್ರ ಬಂದು ಯಾರಾದ್ರೂ ನೀವು ಕಂತು ಕಟ್ಟಿ ಅಂತಂದಾಗ ನಿಮ್ಮ ಮೈಕ್ರೋ ಫೈನಾನ್ಸ್ನ ಬಡ್ಡಿ ದರ ಎಷ್ಟು ಅಂತ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡಿದ್ದ ಆದ್ಮೇಲೆ ನೀವ್ ಏನ್ ಮಾಡ್ಬೇಕಂತಂದ್ರೆ, ನೀವು ಅವ್ರ ಹತ್ರ ಆದೇಶ ಪ್ರತಿಯನ್ನ ಕೇಳಿ. ಆರ್ ಬಿ ಐ ನಿಮ್ಗೆ ಎಷ್ಟು ಬಡ್ಡಿ ವಿಧಿಸ್ಲಿಕ್ಕೆ ಕೇಳಿದೆ, ನೀವೆಷ್ಟು ವಿಧಿಸ್ತಿದ್ದೀರಾ ಅನ್ನೋ ಆ ಪ್ರತಿಯನ್ನ ನೀವು ಕೇಳಿದ್ರೆ ಅವ್ರು ಯಾರ ಹತ್ರ ಕೂಡ ಅದು ನಿಯಮಾನುಸಾರ ಇಲ್ಲ. ಹಾಗಾಗಿ ನೀವು ಇದನ್ನ ಕೇಳಿ ಕೊಟ್ಟಿಲ್ಲ ಅಂದ್ರೆ ನೀವು ತಕ್ಷಣವೇ ಅವರ ವಿರುದ್ಧ ನೀವು ಕ್ರಮ ತಗೊಳ್ಳಿಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು. ಇದೊಂದು ಅವಕಾಶ ಇದೆ. ಜೊತೆಗೆ ಕರ್ನಾಟಕದಲ್ಲಿ ಸುಗ್ರೀವಾಜ್ಞೆ ಆಗಿದೆ, ಸಾಲ ಮರುಪಾವತಿಗೆ ನಮ್ಗಷ್ಟು ಸಮಯಾವಕಾಶ ಕೊಡಿ ಅಂತಂದ್ರೆ ಇವರು ಬೇಗ ಸಾಲ ವಸೂಲಿ ಮಾಡ್ಕೊಳ್ಳೋದಕ್ಕೋಸ್ಕರ ಜನರಿಗೆ ಇನ್ನಷ್ಟು ಕಿರುಕುಳ ಕೊಡ್ತಾ ಇದ್ದಾರೆ. ಜೊತೆಗೆ ಅದು ಆದೇಶ ಆಗಿಲ್ಲ, ನಮಗಿನ್ನೂ ಪ್ರತಿ ಸಿಕ್ಕಿಲ್ಲ ಅನ್ನೋ ಮಾತುಗಳಿಗೆ ಹೇಳಿ ಜನರಿಗೆ ತೊಂದರೆ ಕೊಡ್ತಿದ್ದಾರೆ ಅನ್ನೋದದ್ದು ಒಂದಷ್ಟು ಜನ ಕಮೆಂಟ್ ಮುಖಾಂತರ ಹಾಕಿದ್ರಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಾನು ಕೊಡುವಂಥ ನಂಬರನ್ನು ಕೊಡ್ತೀನಿ. ಆ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಂಬರನ್ನು. ಆ ನಂಬರ್ಗೆ ನೀವು ನನಗೆ ಹಾಯ್ ಅಂತ ಹಾಕಿ, ನಾನು ಸರ್ಕಾರದಿಂದ ಸುಗ್ರೀವಾಜ್ಞೆ ಆದೇಶ ಆಗಿರುವಂಥ ಪ್ರತಿಯನ್ನ, ಅದು ಸುಮಾರು ಇಪ್ಪತ್ತೆರಡು ಪುಟಗಳಿದೆ, ಕನ್ನಡದಲ್ಲಿ ಇದೆ ಮತ್ತು ಇಂಗ್ಲೀಷಲ್ಲಿದೆ, ಅದನ್ನು ನೀವು ಅವ್ರಿಗೆ ತೋರಿಸಿ ಈ ಆದೇಶ ಪ್ರತಿ ಇದೆ ನೋಡಿ, ನಾವು ಕಟ್ಟಲ್ಲ ಅಂತೇಳಿ ನೀವು ಅವ್ರಿಗೆ ಹೇಳ್ಬೋದು. ಇತ್ತೀಚೆಗೆ ನಾನು ಒಂದು ಖಾಸಗಿ ಸುದ್ದಿವಾಹಿನಿಯಲ್ಲಿ ಒಂದು ನ್ಯೂಸನ್ನು ನೋಡಿದೆ. ಒಬ್ಬ ಯುವಕ ಫೈನಾನ್ಸಲ್ಲಿ ಒಂದು ಮೊಬೈಲನ್ನು ತಗೊಂಡಿರ್ತಾನೆ. ಒಂದು ಕಂತು ಕಟ್ಟಕ್ಕೆ ತಡ ಆಗಿದ್ದರಿಂದ ಆ ಹುಡುಗನ ಹತ್ರ ಮೊಬೈಲ್ ಕಿತ್ಕೊಂಡೋಗಿ ಅವರ ಮೊಬೈಲನ್ನು ಫ್ಲಾಶ್ ಮಾಡಿಸಿ ಡೇಟಾ ಎಲ್ಲ ಕ್ಲಿಯರ್ ಮಾಡಿದ್ರು. ಹುಡುಗ ಹೋಗಿ ಫ್ಲಾಶ್ ಹಾಕಿ ಮಾಡಿದ್ರೆ ನನ್ನ ಕಂತೆಲ್ಲ ಕಟ್ತಾ ಇದ್ದೆ, ಈಗ ನನಗೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇತ್ತಂದ್ರೆ ಅವ್ರ ಫೈನಾನ್ಸ್ ಅವ್ರು ಹೇಳಿದ್ರಂತೆ, ನೀನು ನನ್ನ ಕೈಗೆ ಫೋನೇ ಕೊಟ್ಟಿಲ್ಲ, ನಾವು ಇಸ್ಕೊಂಡೇ ಇಲ್ಲ, ನೀನು ಯಾರು ಅಂತೇಳಿ ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ರಂತೆ. ಪಾಪ ಹುಡುಗ ಆ ಮಾಧ್ಯಮಗಳ ಮುಂದೆ ಹೇಳ್ಕೊಂತ ಇದ್ದ. ಹಾಗಾಗಿ ನಿಮ್ಗೆ ಹಿಂಗೆ ಆಗಬಾರ್ದು ಅಂತಂದ್ರೆ ತಾವೇನು ಮಾಡ್ಬೇಕಂತಂದ್ರೆ, ಯಾರು ನಿಮಗೆ ದುಡ್ಡು ಕಟ್ಟಲೇಬೇಕು ಅಂತ ಮನೆ ಹತ್ರ ಕುತ್ಕೊಂಡು ಕಿರುಕುಳ ಮಾಡ್ತಾರೋ ತಕ್ಷಣವೇ ನೀವು ಒಂದು ಮೊಬೈಲಲ್ಲಿ ಆ ವಿಡಿಯೋಗಳೆಲ್ಲ ಚಿತ್ರೀಕರಣ ತಗೊಂಡು ನಿಮ್ಮ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ನೀವು ದಾಖಲೆ ಸಮೇತ ದೂರು ಕೊಟ್ಟರೆ ಅವ್ರು ಯಾರು ಅನ್ನುವಂಥದ್ದು ಅವರು ಕ್ರಮ ತಗೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೀನಿ.
ಅದರ ಜೊತೆಗೆ ಸರ್ಕಾರಕ್ಕೂ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ತಾವು ಬಡವರು, ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತೇಳಿ ಏನು ಈ ಸುಗ್ರೀವಾಜ್ಞೆಯನ್ನು ತಂದ್ರಿ, ಅದು ಯಶಸ್ವಿಯಾಗಿ ಜಾರಿ ಆಗ್ಬೇಕಂತಂದ್ರೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಸಾರಿ ತಾವು ಸಭೆ ಮಾಡಿ ಹೇಳ್ಕೊಂಡೋದ್ರೆ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಗಳಿಗೆ ಹೋಗೋತಷ್ಟಿಗೆ ರಾಜ್ಯದಲ್ಲಿ ಬಡವರಿಗೆ ಇನ್ನೊಂದಷ್ಟು ಅನಾಹುತ ಆಗಿ ಒಂದಷ್ಟು ಸಾಮಾನ್ಯ ಜನರು ಪ್ರಾಣ ಕಳ್ಕೊಳ್ಳೋ ಹಂತಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ಈಗ ಏನು ನೀವು ತ್ವರಿತಗತಿಯಲ್ಲಿ ಈ ಆದೇಶವನ್ನು ಜಾರಿಗೆ ತಂದರು ಅದು ಪರಿಣಾಮಕಾರಿ ಜಾಗ ಜಾರಿ ಆಗಬೇಕಂತಂದ್ರೆ ಎಲ್ಲ ಜಿಲ್ಲಾಧಿಕಾರಿಗಳು, ಎಸ್ ಪಿಗಳು ಒಂದೇ ಸಾರಿ ಈ ರಾಜ್ಯಾದ್ಯಂತ ಇದನ್ನು ಜಾರಿಗೆ ತಂದು ಜನರಿಗೆ ಧೈರ್ಯ ಹೇಳಿ ನಾವು ನಿಮ್ಮ ಪರವಾಗಿದ್ದೀವಿ, ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ಗೆ ಎದುರ್ಕೋಬೇಡಿ ಅಂತೇಳಿ ತಾವು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡ್ಬೇಕಂತೇಳಿ ಈ ವಿಡಿಯೋ ಮುಖಾಂತರ ರಾಜ್ಯ ಸರ್ಕಾರದಲ್ಲಿ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದಷ್ಟು ವಿಡಿಯೋಗಳು ನಮ್ಮ ಈ ಚಾನಲ್ ಮುಖಾಂತರ ನಿರಂತರವಾಗಿ ಬರ್ತಾನೆ ಇರ್ತವೆ. ಮತ್ತೊಮ್ಮೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡುತ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನಮ್ಮ ವೀಕ್ಷಕರಿಗೆ ಇನ್ನೊಂದು ಮನವಿ, ಈ ಮೈಕ್ರೋ ಫೈನಾನ್ಸ್ಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಜಿಲ್ಲೆಯಲ್ಲಿ ಯಾವ ರೀತಿ ಕಿರುಕುಳ ಆಗ್ತಿದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಆ ಎಲ್ಲ ಕಮೆಂಟ್ಗಳಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಿ.
ಸರ್, ನಮ್ಮ ಮನೆ ನಮ್ಮದು ಮದುವೆದು ಸಾಲ ತೀರ್ಸೋಕ್ಕೆ ಅಂತ ನಮ್ಮ ತಾಯಿ ಮನೆ ಲೋನ್ ತೊಗೊಂಡಿದ್ರು ಚನ್ನಪಟ್ಟಣ ಉಜ್ಜೀವನ್ ಬ್ಯಾಂಕಲ್ಲಿ. ಅದು ಹತ್ತು ಹದಿನೆಂಟು ವರ್ಷ ಹದಿನೇಳು ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ ತೊಗೊಂಡಿದ್ದು. ಆರು ವರ್ಷದಿಂದ ಕಟ್ತಾ ಇದ್ದೀವಿ. ಈಗೊಂದು ನವೆಂಬರ್, ಡಿಸೆಂಬರ್, ಜನ್ವರಿ ಮೂರು ತಿಂಗಳದ್ದು ಪೆಂಡಿಂಗ್ ಇತ್ತು, ಬ್ಯಾಲೆನ್ಸ್ ಕಟ್ಟಿಲ್ಲ ಅಂತ. ಅದನ್ನು ಸ ಇವತ್ತಿಗೆ ಎಂಟು ದಿವಸ ಮ ಇಪ್ಪತ್ತು ಸ ಮಂಗಳವಾರ ಅಲ್ಲ, ಹೋದ ಮಂಗಳವಾರ ಬಂದು ಮನೆ ಸೀಜ್ ಮಾಡಿ, ಮನೇಲಿ ನಾನು, ನಮ್ಮ ತಾ ನನ್ನ ಮಗು ಮತ್ತು ನಮ್ಮ ತಾಯಿ ಮೂರು ಜನ ಇದ್ವಿ. ಮೂರು ಜನನೂ ಹೊರಗಡೆ ಹಾಕಿ ಮನೆ ಸೀಜ್ ಮಾಡ್ಕೊಂಡು ಹೋದ್ರು ಸರ್. ಒಂದು ವಾರದಿಂದ ನಾವು ಏನೇನೋ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಅದು ಆಗಲಿಲ್ಲ. ನಮ್ಮ ರಿಲೇಟಿವ್ಸ್ ಮನೇಲಿದ್ವಿ. ನಮ್ಮ ತಾಯಿ ಇದಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ಕೊಂಡು.
ಎಷ್ಟು ಸಾಲ ತೊಗೊಂಡಿದ್ರೆ, ಎಷ್ಟು ಕಟ್ಟಿಯಾರಮ್ಮ?
ಸರ್, ತಗೊಂಡಿದ್ದು ಆರು ಲಕ್ಷ. ಅದರಲ್ಲಿ ಇನ್ಶೂರೆನ್ಸು ಮತ್ತು ಇದು ಕೊಡಿಸ್ತಾರಲ್ಲ ಅದ್ರದ್ದು ಇದನ್ನೆಲ್ಲ ಫೀಸೆಲ್ಲ ಕಟ್ಟಾಗಿ ಕೈಗೆ ಐದು ಲಕ್ಷದ ಹತ್ತು ಸಾವಿರ ಕೈ ಸಿಕ್ಕಿತ್ತು.
ಹ್ಞೂ
ಅಲ್ಲಮ್ಮ, ಈಗ ಮನೇನ
ಈಗ
ತಡಿ ತಡಿ.
ಅಲ್ಲ, ನೋಟಿಸ್ ಎಷ್ಟು ಕೊಟ್ಟಿದ್ರು?
ಸರ್, ನೋಟಿಸಲ್ಲಿದೆ, ಅದು ಡೇಟೇ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಲಿ ಐದು ಲಕ್ಷದ ಅರವತ್ತೆಂಟು ಸಾವಿರ ಚಿಲ್ಲರೆ ಬಿಲ್ ಹಾಕಿದ್ದಾರೆ ಅದರಲ್ಲಿ. ಇವಾಗ ನೀವು ಬರಬೇಕಾದ್ರೆ ಆರು ಲಕ್ಷದ ಏಳು ಸಾವಿರ ರೂಪಾಯಿ ತೊಗೊಂಬಂದರೆ ಮನೆ ಕೀ ಕೊಡ್ತೀವಿ ಅಂತೇಳಿ ಎಲ್ಲನೂ ಸೀಜ್ ಮಾಡ್ಕೊಂಡು ಹೋಗಿದ್ದಾರೆ.